ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಡು ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದಾಗ ಸುಮಾರು ಜನ ಕಮೆಂಟ್ಸಲ್ಲಿ ತಿಳಿಸಿದ್ರಿ, ಸರ್ ಫಿಟ್ ಎಲ್ಲಿ ಬರಬೇಕು, ಫಿಟ್ ಬಗ್ಗೆ ವಿಡಿಯೋ ಮಾಡಿ, ಫಿಟ್ ಬಗ್ಗೆ ವಿಡಿಯೋ ಮಾಡಲಿಲ್ಲ ನೀವು ಅಂತ. ಇಲ್ಲ, ಫಿಟ್ ಬಗ್ಗೆ ನಾನು ಮುಂಚೆ ವಿಡಿಯೋ ಮಾಡಿದ್ದೀನಿ, ನಿಮ್ಮ ಗಮನಕ್ಕೆ ಅದು ಬರ್ದಿರ ಇರ್ಬೋದು. ಸುಮಾರು ಜನ ಫಿಟ್ ಬಗ್ಗೆನೇ ಕೇಳಿದಾಗ ಇವತ್ತು ಫಿಟ್ ಬಗ್ಗೆ ಯಾಕೆ ನಮ್ಮ ಜನಗಳಿಗೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಗೊತ್ತಾಗಬಾರ್ದು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸೋಣ. ಎಲ್ಲರೂ ಏನು ಮಾಡ್ತಾರೆ, ಎಲ್ಲಿ ಬಾತ್ರೂಮ್ ಬರುತ್ತೆ ಅದ್ರ ಪಕ್ಕದಲ್ಲೇ ಹೊಡ್ಕೊಂಡ್ಬಿಡ್ತಾರೆ, ದೂರ ಆಗಬಾರ್ದು ಅವ್ರಿಗೆ. ನಮ್ಮ ಬಾತ್ರೂಮ್ ಎಲ್ಲಿದೆ ಅದ್ರ ಪಕ್ಕದಲ್ಲೇ, ಅದು ಯಾವುದೇ ಮೂಲೆ ಆಗಿರಲಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವುದೇ ಆಗಿರಲಿ, ಅಲ್ಲೇ ಫಿಟ್ ತೊಡ್ಕೊಂಡ್ಬಿಡ್ತೀರ. ಹಾಗಾಗಿ ಇವತ್ತು ಫಿಟ್ ಎಲ್ಲಿ ಬರಬೇಕು, ಕಾಂಪೌಂಡ್ ಒಳಗಡೆ ಇದ್ದರೆ ಎಲ್ಲಿ ಬರಬೇಕು, ಕಾಂಪೌಂಡ್ ಆಚೆ ಕೆಲವರು ರೋಡಲ್ಲಿ ಹಾಕ್ತೀರಾ, ಆ ರೋಡಲ್ಲಿ ಹಾಕಿದ್ರೆ ಎಲ್ಲಿ ಬರಬೇಕು? ಯಾಕಂದರೆ ರೋಡ್ ಅಂದ ತಕ್ಷಣ ಅದು ನಮ್ಮದಲ್ಲ, ಎಲ್ಲಿ ಬೇಕಾದರೂ ಮಾಡ್ಕೊಬೋದು ಅಂತ ಒಂದು ತಪ್ಪು ಕಲ್ಪನೆ ಇದೆ. ಈಗ ನಾವು ರೋಡಲ್ಲಿ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಯಾವುದಾದ್ರೂ ಒಂದು ಲಾರಿ ಅದ್ರ ಮೇಲೆ ಹೋಗಿ ಅದ್ರಲ್ಲಿ ಕುತ್ಕೊಂತು ಅಂದರೆ ಅದನ್ನು ಕೇಳೋದು ಯಾರು? ನಾವೇ ಅಲ್ವಾ? ಹಾಗಾಗಿ ಕಾಂಪೌಂಡ್ ಒಳಗಡೆ ಸ್ವಂತ ನಮ್ಮದೇ ಜಾಗದಲ್ಲಾದರೂ ಸರಿ ಅಥವಾ ರೋಡಲ್ಲಾದರೂ ಸರಿ, ಎರಡೂ ನಮ್ಮದೇ ಜವಾಬ್ದಾರಿ. ಮತ್ತು ಕೆಲವರು ಜಮೀನಲ್ಲಿ ಜಾಗ ಜಾಸ್ತಿ ಇರುತ್ತೆ, ದೂರದಲ್ಲಿ ಮಾಡ್ಬಿಡ್ತೀರ, ಹತ್ರ ಇಲ್ವಲ್ಲ ಸರ್ ದೂರ ಇದೆ ಅಂತ ಹೇಳ್ತೀರಾ. ಅದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಏನಪ್ಪ ಅಂದರೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೋಡಿ, ಫಸ್ಟು ಆ ಆಗ್ನೇಯದಲ್ಲಿ ಫಿಟ್ ಮಾಡ್ತಾರೆ. ಈ ಆಗ್ನೇಯದಲ್ಲಿ ಫಿಟ್ ಮಾಡಿದ್ರೆ ಏನಾಗ್ತದೆ, ಆಪ್ರೇಷನ್ಗಳು ಆಗ್ತವೆ. ಮನೆಯಲ್ಲಿ ಆಪ್ರೇಷನ್ ಆಗ್ತಾ ಇರ್ತದೆ, ಒಬ್ಬರು ಆದಮೇಲೆ ಒಬ್ಬರು, ಒಬ್ಬರು ಆದಮೇಲೆ ಒಬ್ಬರು, ಆರೋಗ್ಯ ಕೆಡ್ತಾ ಇರುತ್ತೆ. ಆರೋಗ್ಯದ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಪೂರ್ವ ಆಗ್ನೇಯ ಆಗ್ಬೋದು, ಅದೇ ರೀತಿ ದಕ್ಷಿಣ ಆಗ್ನೇಯ ಬೇಕಾದರೂ ಆಗ್ಬೋದು. ಈ ಆಗ್ನೇಯ ಅಂದ ತಕ್ಷಣ ಪೂರ್ವ ದಕ್ಷಿಣ ಎರಡು ಮಿಕ್ಸ್ ಆಗ್ಬಿಡುತ್ತೆ. ಆಗ್ನೇಯದಲ್ಲಿ ನಮಗೆ ಡೌನ್ ಆಗಬಾರ್ದು, ಭೂಮಿ ಡೌನ್ ಆಯಿತು ಅಂದರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಕೆಲವರು ಹೇಳ್ತಾರೆ, ಸರ್ ನಾವು ರೋಡಲ್ಲಿ ಹಾಕಿದ್ದೀರಿ ಸರ್ ಅಂತ. ರೋಡಲ್ಲಿ ಹಾಕಿದ್ರು ಅಷ್ಟೇ, ಇವತ್ತು ಬರೋ ರಿಸಲ್ಟು ಒಂದು ವರ್ಷ ಲೇಟ್ ಆಗ್ಬೋದು, ಆದರೆ ಬಂದೇ ಬರ್ತದೆ. ಪೂರ್ವ ಆಗ್ನೇಯ, ಓಕೆನಾ, ದಕ್ಷಿಣ ಆಗ್ನೇಯ. ಇನ್ನು ನೆಕ್ಸ್ಟು ಇನ್ನೆಲ್ಲಿ ಮಾಡ್ತಾರೆ ಜನ ಅಂದರೆ, ಕೆಲವರು ದಕ್ಷಿಣ ಮಧ್ಯ ಭಾಗದಲ್ಲಿ ಮಾಡ್ತಾರೆ. ಈ ದಕ್ಷಿಣ ಮಧ್ಯ ಭಾಗದಲ್ಲಿ ಮಾಡಿದ್ರು ಅಷ್ಟೇ, ಆಚೆ ದಕ್ಷಿಣ ರೋಡಲ್ಲಿ ಮಾಡಿದ್ರು ಅಷ್ಟೇ, ದಕ್ಷಿಣದಲ್ಲಿ ಡೌನ್ ಆಗ್ತಿದ್ದಾಗೆ ಸೇಮ್ ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೆಯಲ್ಲಾದರೂ ಅಷ್ಟೇ, ಏನಾದರೂ ಮಾಡಬೇಕಾದ್ರೆ ಡೌನ್ ಮಾಡ್ತಾರೆ ಕೆಲವರು. ಈಗ ನಿನ್ನೆ ನಾನು ವಿಜಯಪುರಕ್ಕೆ ಹೋಗಿದ್ದೆ, ಅಲ್ಲೊಂದು ಮನೇಲಿ ಏನಂದರೆ ಅಡುಗೆ ಮನೆ, ಮಾಸ್ಟರ್ ಬೆಡ್ರೂಮ್ ಸೌತ್ ಪೂರ್ತಿ ಡೌನ್ ಮಾಡಿಬಿಟ್ಟಿದ್ದಾರೆ. ಆಲ್ರೆಡಿ ಅವ್ರ ಮನೇಲಿ ರಿಸಲ್ಟ್ ಇದೆ. ನಾನು ಅಲ್ಲೋಕೆ ಹೇಳಿದೆ, ಯಾರಿಗೆ ಹಾಸ್ಪಿಟ್ಲ್ ಖರ್ಚು ಅಂದಾಗ ಅವ್ರು ಹೇಳಿದ್ರು ಇಂಥವ್ರಿಗಿದೆ ಅಂತ. ಹಾಗಾಗಿ ದಕ್ಷಿಣದಲ್ಲಿ ನಮ್ಮ ಮನೆ ಮತ್ತು ಕಾಂಪೌಂಡ್ ಮಧ್ಯೆ ಇರ್ಬೋದು, ಆಚೆ ಇರ್ಬೋದು. ಇಲ್ಲಿ ಡೌನ್ ಆದರೆ ಅವಾಗ ನಮ್ಗೇನಾಗುತ್ತೆ, ಮತ್ತೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಇನ್ನು ನೆಕ್ಸ್ಟ್ ಎಲ್ಲಿ ಮಾಡ್ತಾರೆ, ಒಂದು ಕಡೆಯಿಂದ ನಾನು ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದ್ರೆ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಅಂತ. ಎಲ್ಲರೂ ನಾನು ಕೇಳೋದು, ಸರ್ ಫಿಟ್ ಎಲ್ಲಿ ಬರಬಾರ್ದು ಅಂತ ಹೇಳಿದ್ರಿ, ಎಲ್ಲಿ ಬರಬೇಕು ಅಂತ ನೀವು ಹೇಳಿಲ್ಲ ಅಂತ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಎರಡೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಿಟ್ಟು ಎಲ್ಲಿ ಬರಬೇಕು, ಎಲ್ಲಿ ಬರಬಾರ್ದು, ಎಲ್ಲಿ ಬಂದರೆ ಏನಾಗುತ್ತೆ, ಎಲ್ಲಿ ಬರ್ದಿದ್ರೆ ತುಂಬ ಒಳ್ಳೆಯದು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ಪೂರ್ತಿ ಅರ್ಥ ಆಗ್ಬಿಡುತ್ತೆ. ನೆಕ್ಸ್ಟು ದಕ್ಷಿಣ, ದಕ್ಷಿಣ ನೈಋತ್ಯ ಅಥವಾ ಪಶ್ಚಿಮ ನೈಋತ್ಯ, ನೈಋತ್ಯ, ಕಾಂಪೌಂಡ್ ಒಳಗಾಗ್ಬೋದು, ಆಚೆ ಆಗ್ಬೋದು, ಎಲ್ಲಾದರೂ ಅಷ್ಟೇ. ಈ ದಕ್ಷಿಣ ನೈಋತ್ಯ, ನೈಋತ್ಯ, ಪಶ್ಚಿಮ ನೈಋತ್ಯದಲ್ಲಿ ನಮಗೆ ಏನಿದ್ರು ಹೈಟ್ ಆಗಬೇಕು ನಮ್ಮ ಜಾಗ. ಹೈಟ್ ಆದಷ್ಟು ನಮ್ಮ ಬಲ ಜಾಸ್ತಿ ಇರುತ್ತೆ. ನಾವು ನೈಋತ್ಯದಲ್ಲಿ ಫಿಟ್ ಮಾಡಿದಾಗ ಏನು ಮಾಡ್ತೀರಿ, ಡೌನ್ ಆಗುತ್ತೆ ಭೂಮಿ. ಇಲ್ಲಿ ಡೌನ್ ಆದಾಗ ಈ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಅರ್ಧ ಆಯಸ್ಸಾಗುತ್ತೆ. ಗಂಡು ಮಕ್ಕಳು ಪೂರ್ತಿ ಆಯಸ್ಸಾಗೋ ಚಾನ್ಸೇ ಇಲ್ಲ, ಅರ್ಧ ಆಯಸ್ಸಲ್ಲೇ ತೀರೋಗ್ತಾ ಇರ್ತಾರೆ. ಹಾಗಾಗಿ ಈ ನೈಋತ್ಯದಲ್ಲೂ ಮಾಡೋ ಹಾಗಿಲ್ಲ. ನೆಕ್ಸ್ಟ್ ಬಂದು ನಮಗೆ ನೋಡ್ರಿ, ಪಶ್ಚಿಮ ಮಧ್ಯಭಾಗ. ಕೆಲವು ರೋಡಲ್ಲಿ ಹಾಕೊಂಡ್ಬಿಡ್ತಾರೆ, ಸರ್ ನಾನು ರೋಡಲ್ಲಿ ಹಾಕಿದ್ದೀನಿ ನಮ್ಮ ಜಾಗದಲ್ಲಿಲ್ಲ ಅಂತ. ರಿಸಲ್ಟ್ ನಮ್ಮ ಕಾಂಪೌಂಡ್ ಒಳಗಡೆ ಇದ್ದಾಗ ರಿಸಲ್ಟ್ ಬೇಗ ಬರ್ತಾ ಇರ್ತದೆ. ಅದೇ ಕಾಂಪೌಂಡಿಂದ ಆಚೆ ಆದರೆ ಖಂಡಿತವಾಗೂ ನಮ್ಮದೇ ಅದು, ಅರ್ಥ ಆಯ್ತಾ? ರಿಸಲ್ಟ್ ಬರುತ್ತೆ, ಸ್ವಲ್ಪ ತಡವಾಗಿ ಬರುತ್ತೆ. ಹಾಗಾಗಿ ಇದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಮಾಡಬೇಕಾಗುತ್ತೆ. ನೆಕ್ಸ್ಟು ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ, ವಾಯುವ್ಯ. ನಮ್ಮ ಸೈಟಲ್ಲಿ ಆಗ್ಬೋದು, ರೋಡಲ್ಲಿ ಆಗ್ಬೋದು, ಎಲ್ಲಾದರೂ ಆಗ್ಬೋದು. ನಾನು ಮುಂಚೆನೂ ಹೇಳಿದ್ದೀನಿ, ನನ್ನ ಮನೆ ಗೃಹ ಪ್ರವೇಶ ಇದ್ದಾಗ ಮೂರು ದಿನ ಇತ್ತು. ಇನ್ನು ಮೂರು ದಿನ ಇದ್ದಾಗ ಏನಾಯಿತು, ನಾನು ವಾಯುವ್ಯದಲ್ಲಿ ಇಲ್ಲಿ ಹಾಕಿಸ್ದೆ. ನನ್ನ ಮನೆಯಿಂದ ಆಚೆ, ಕಾಂಪೌಂಡಿಂದ ಆಚೆ ಬೆಳಗ್ಗೆ ಏಳು ಗಂಟೆಗೆ ಜೆ ಸಿ ಬಿ ತೋರ್ ತೊಗೊಂಬಂದು ತೋಡಿಸ್ದೆ. ಹತ್ತು ಗಂಟೆಗೆ ನಾನು ಏನೋ ತೋರಕ್ಕೆ ಹೋಗಿದ್ದೆ. ಹತ್ತು ಗಂಟೆ ಅಷ್ಟೊತ್ತಿಗೆ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದು. ನನಗೆ ಭಗವಂತ ಟೈಮೇ ಕೊಡಲಿಲ್ಲ. ನಾನು ಎಲ್ಲರಿಗೂ ಹೇಳ್ತೀನಿ, ಗೃಹ ಪ್ರವೇಶ ಯಾವ ಥರ ಇರುತ್ತೆ, ನಾಳೆ ಇದ್ದಾಗ ಇವತ್ತಿಂದ ನನಗೆ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತೀನಿ. ಮೂರು ವರ್ಷದೊಳಗಡೆ ಕೊಟ್ಬಿಡುತ್ತೆ ಭಗವಂತ. ನನಗೆ ಮೊದಲನೇ ದಿನನೇ, ಮೂರು ದಿನ ಇತ್ತು ಗೃಹ ಪ್ರವೇಶ, ಇಲ್ಲಿ ತೊಗೊಂಬಂದು ಫಿಟ್ ತೋಡಿಸ್ದೆ. ಇಮ್ಮಿಡಿಯೇಟ್ಲಿ ಹತ್ತು ಗಂಟೆಗೆ ನಮ್ಮ ತಂದೆಗೆ ಅದರ ಲಕ್ಷಣನೇ ಇರಲಿಲ್ಲ, ಒಂದೇ ಫಸ್ಟೇ ಸರಿ ಆಗಿದ್ದು. ಹತ್ತು ಗಂಟೆಗೆ ತೀರೋಗ್ಬಿಟ್ರು. ಆಗ ನಾನು ನಾನು ಬೇರೆ ವೃತ್ತಿಯಲ್ಲಿದ್ದೆ, ನನಗಾಗಿದ್ದು ಬೇರೆಯವ್ರಿಗೆ ಆಗಬಾರ್ದು, ನನ್ನ ತಂದೆ ನಾನು ಕಳ್ಕೊಂಡಾಗೆ ಬೇರೆ ಯಾರು ಯಾರಿಗೂ ಈ ರೀತಿ ಆಗಬಾರ್ದು ಅಂತ ನಾನು ವಾಸ್ತು ಕಲಿತಾ ಬಂದೆ. ಅದನ್ನು ಕಲ್ತಿದ್ದ ಮತ್ತೆ ನಾನು ಹಂಚ್ತಾ ಬರ್ತಾ ಇದ್ದೀನಿ. ನನಗೆ ಹಂಚಿದಷ್ಟು ಅಷ್ಟು ಜಾಸ್ತಿ ಬರ್ತಾ ಇದೆ. ನನಗೇ ಗೊತ್ತಿಲ್ಲ ನನ್ನ ಹತ್ರ ಇಷ್ಟೊಂದು ವಿದ್ಯೆ ಇದೆಯಾ ಅಂತ. ನಾನೇ ಒಂದೊಂದು ಸರಿ ಅನ್ಕೊಂತ ಇರ್ತೀನಿ, ಇಷ್ಟೆಲ್ಲ ಗೊತ್ತಿದೆಯಾ ನನಗೆ ಅಂತ. ನನಗೆಲ್ಲ ಕಲಿಸ್ತಾ ಇರೋದು ಏನು ಹೇಳಿ, ಸೈಟಲ್ಲೇ ಹೊಸ ಹೊಸ ವಿಷಯ ನಾನು ಪ್ರತಿದಿನ ಕಲಿತಾ ಇರ್ತೀನಿ. ನಾನು ಪ್ರತಿಯೊಬ್ಬರು ವ್ಯಕ್ತಿಗಳು ನೀವು ಅರ್ಥ ಮಾಡ್ಕೊಂಬಿಟ್ರಿ, ನಾವು ಕೊನೆಯ ದಿನ ಹೋಗೋದಿರುತ್ತಲ್ವ, ಅವತ್ತು ಏನಾದರೂ ಒಂದು ಕಲಿತೀರಿ. ನಾವೆಲ್ಲ ವಿದ್ಯಾರ್ಥಿಗಳಿದ್ದಾಗೆ ಕಲಿತಾ ಇರಬೇಕು. ಹೊಸ ಹೊಸ ವಿಷಯನ ಕಲಿತಾ ಇದ್ದರೆ ನಮಗೆ ಜ್ಞಾನ ಭಂಡಾರ ಜಾಸ್ತಿ ಆಗ್ತಾ ಇರ್ತದೆ. ನಮ್ಮ ತಂದೆಯವ್ರಿಗೆ ಒಂದೇ ಒಂದು ಕ್ಷಣದಲ್ಲಿ ಹೊರಟೋಯ್ತು ಜೀವ. ನಾನು ಬರೋ ಅಷ್ಟೊತ್ತು ಕೂಡ ಇರಲಿಲ್ಲ, ನಾನು ಮಾತಾಡೋಕ್ಕೂ ಆಗಲಿಲ್ಲ, ಅವ್ರು ನನ್ನ ಹತ್ರನೂ ಮಾತಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಸುಮಾರು ಜನ ನನಗೆ ಹೇಳ್ತಾರೆ, ಸರ್ ವಾಯುವ್ಯದಲ್ಲಿ ಫಿಟ್ ಬಂದರೆ ಹಾರ್ಟ್ ಅಟ್ಯಾಕ್ ಆಗುತ್ತಾ ಅಂತ.
ಯಾರ್ಯಾರಿಗೆ ವಾಯುವ್ಯದಲ್ಲಿ ಯಾರ್ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಹತ್ತು ಜನ ತಗೊಳ್ಳಿ, ಅದರಲ್ಲಿ ಎಂಟು ಜನಕ್ಕೆ ವಾಯುವ್ಯದಲ್ಲಿ ಫಿಟ್ ಆಗಲಿ ಬೋರ್ವೆಲ್ ಆಗಲಿ ಮಾಡ್ಕೊಂಡಿರ್ತಾರೆ. ಫಿಟ್ಟು, ಬೋರ್ವೆಲ್ಲು, ಬಾವಿ. ರೋಡಿಂದ ಆಚೆ ಇದೆ ಸರ್ ಅಂತ ಇಟ್ಕೊಳ್ಳೋಣ, ಸ್ವಲ್ಪ ನಿಧಾನ ಬರ್ತದೆ. ನನಗೆ ಅವತ್ತೇ ಬಂದ್ಬಿಡ್ತು ನನ್ನ ಫ್ಯಾಮಿಲಿಗೆ. ಆದರೆ ರೋಡಿಂದ ಆಚೆ ಇದ್ದಾಗ ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಬಂದೇ ಬರ್ತದೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಡ್ರಿ. ಮೊನ್ನೆ ನನಗೆ ಒಬ್ಬರು ಮುರಳಿ ಸರ್ ಅಂದ್ಬಿಟ್ಟು ಒಬ್ರು ಫೋನ್ ಮಾಡಿದರು, ಸರ್ ನಮ್ಮದೊಂದು ಕ್ಲಿ ಹಾಸ್ಪಿಟ್ಲ್ ಇದೆ, ವಿಸಿಟಿಂಗ್ ಮಾಡಬೇಕು ಅಂತ. ಸರಿ, ಅಡ್ರೆಸ್ ಕೊಟ್ಟರು. ಹೋದರೆ ಟ್ರಿನಿಟಿ ಹಾಸ್ಪಿಟ್ಲ್ ಅಂದ್ಬಿಟ್ಟು ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನ್ ಮುಂದೆ ಇದೆ. ಹೋದರೆ ಅವ್ರು ಪಾಪ ಕಾಯ್ತಿದ್ರು. ನಾನೇ ಒನ್ ಅವರ್ ಲೇಟಾಗಿ ಹೋದೆ. ಮೂರು ಜನ ಬಂದು ನಾನು ರಿಸೀವ್ ಮಾಡಿದ್ರು. ನನಗೆ ಅದ್ರ ಅವ್ರ ಬಗ್ಗೆ ಗೊತ್ತಿಲ್ಲ, ಯಾಕೆಂದರೆ ಟ್ರಿನಿಟಿ ಹಾಸ್ಪಿಟ್ಲು ಏನೋ ನನಗೆ ಗೊತ್ತಿಲ್ಲ. ಅವ್ರದ್ದು ನರ್ಸಿಂಗ್ ನೋಡಿದ್ದಾಯಿತು, ಅಲ್ಲಿಂದ ಇನ್ನೊಂದು ನರ್ಸಿಂಗ್ ಹೋಮ್ ಇದೆ ಸರ್ ಅಂದರು. ಸರಿ, ಅಲ್ಲಿ ಹೋಗ್ತಾ ಮಾತಾಡ್ತಾಯಿದ್ರಿ, ನೀವೇನಕ್ಕೆ ಈ ವೃತ್ತಿಗೆ ಬಂದ್ರಿ, ಮುಂಚೆ ಏನು ಮಾಡ್ತಾಯಿದ್ರಿ ಅಂತೆಲ್ಲ ಅವ್ರು ಕೇಳ್ತಾಯಿದ್ರು ಡಾಕ್ಟ್ರ್. ಅವ್ರು ನಾನು ಹೇಳಿದೆ ನಮ್ಮ ತಂದೆಗೆ ಈ ಥರ ನಾನು ಫಿಟ್ ಮಾಡಿಸ್ದೆ, ಹಾರ್ಟ್ ಅಟ್ಯಾಕ್ ಆಯಿತು ಅಂತ. ಆಮೇಲೆ ಅವ್ರು ಹೇಳಿದ್ರು ಏನಂತ ಅಂದರೆ, ಮೂವತ್ತು ಸಾವಿರ ಜನಕ್ಕೆ ಹಾರ್ಟ್ ಆಪ್ರೇಷನ್ ಮಾಡಿದಾರಂತೆ ಅವರು. ನನಗೆ ಒಂಥರ ಒಂಥರ ಭಯಂಕರ ಆಗ್ಬಿಡ್ತು ಇವ್ರು ನೋಡ್ಬಿಟ್ಟು, ಎಷ್ಟು ದೊಡ್ಡ ವ್ಯಕ್ತಿ ಅಪ್ಪ ಇವರು ಅಂತ. ಅವ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ. ಅವ್ರು ಹೇಳಿದ್ರು ಮೂವತ್ತು ಸಾವಿರ ಜನಕ್ಕೆ ನಾನು ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದೀನಿ ಸರ್, ಒಂದೇ ಒಂದು ಕ್ಷಣದಲ್ಲಿ ಹೊರಟೋಗ್ಬಿಡ್ತದೆ. ಯಾರು ಈ ವ್ಯಕ್ತಿ ಬದುಕೇ ಬದುಕ್ತಾನೆ ಅಂತ ಹೇಳ್ತೀರಿ, ಆಪ್ರೇಷನ್ ಮಾಡ್ತೀರಿ, ನಾವು ಬಂದು ಅವ್ರ ಪೇರೆಂಟ್ಗೆ ಆಚೆ ಹೇಳ್ತೀರಿ ದೇವರು ಉಳಿಸಿದಾನೆ ಅಂತ, ಐದು ನಿಮಿಷಕ್ಕೆ ಜೀವ ಹೊರಟೋಗ್ಬಿಡ್ತದೆ. ನಾನೇ ಆ ಡೇಟಾ ತೊಗೊಂಡು ಚೆಕ್ ಮಾಡ್ತಾ ಇರ್ತೀನಿ, ಏನಾಯಿತು ಏನಾಯಿತು ಅಂತ. ನಮ್ಮ ಜನಕ್ಕೆ ನಿಮ್ಮ ರಿಲೇಟಿವ್ ತಂದೆ ಆಗಲಿ ಮಗ ಆಗಲಿ ಬದುಕಿದಾನೆ ಅಂದರೆ ಖುಷಿ ಆಗ್ಬಿಡುತ್ತೆ. ಐದು ನಿಮಿಷಕ್ಕೆ ಅವ್ರು ತೀರೋಗ್ಬಿಟ್ಟಾಗ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ ಜನ, ಅವ್ರಿಗೆ ಅರ್ಥ ಆಗಲ್ಲ. ನಾವು ಎಷ್ಟೋ ಕಷ್ಟಪಟ್ಟು ಉಳ್ಸ್ಕೊಳಕ್ಕೆ ಓಡಾಡ್ತಾ ಇರ್ತೀರಿ, ಡಾಕ್ಟ್ರ್ ಮೇಲೆ ಇಲ್ದಿದ್ದೆಲ್ಲ ಆಪಾದನೆ ಮಾಡ್ತಾರೆ ಅಂತ. ನಾನು ಅವ್ರಿಗೆ ಹೇಳಿದೆ, ಸರ್ ಅವ್ರು ಬೆಳೆದು ಬಂದಿರೋ ವಾತಾವರಣ ಹಂಗಿರುತ್ತೆ. ಅವ್ರು ಹೇಳ್ತಾ ಇದ್ರು ಏನಂತಂದರೆ, ಅವರು ಪೇಷಂಟ್ ಹದಿನೈದು ವರ್ಷಕ್ಕೆ ಮುಂಚೆ ಹಾರ್ಟ್ ಪ್ರಾಬ್ಲಮ್ ಆಗಿರ್ತಾರಲ್ವ, ಅವರು ಟೆಸ್ಟಿಗೆ ಬಂದಾಗ ಹೇಳ್ತಾರಂತೆ, ಸರ್ ನಾವು ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ನಮ್ಮ ಡಾಕ್ಟ್ರನ್ನ ಚೆನ್ನಾಗಿಟ್ಟಿರಪ್ಪ ಅಂತ ಕೇಳ್ಕೊತೀನಿ. ಏನಕ್ಕೆ ಅಂದರೆ ನನ್ನ ಜೀವ ಉಳಿಸಿದವ್ರು ನೀವು, ನನ್ನ ಜೀವನ ಈಗಲೂ ಕಾಪಾಡ್ತಾ ಇರೋರು ನೀವು, ನೀವು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ, ಯಾಕೆಂದರೆ ಡಾಕ್ಟ್ರು ಚೆನ್ನಾಗಿದ್ರೆ ಅವ್ರು ನನ್ನವ್ರ ಆರೋಗ್ಯ ಚೆನ್ನಾಗಿ ನೋಡ್ಕೊತಾರೆ ಅಂತ. ಎಷ್ಟು ಚೆನ್ನಾಗೈತಲ್ವ ಸಾಲುಗಳು. ನಾವು ಯಾರಿಗಾದ್ರೂ ಏನಾದರೂ ಕೊಟ್ಟರೆ ನೋಡಿ ಅವ್ರು ನಮಗೆ ರಿಟರ್ನ್ ಕೊಡ್ತಾರೆ. ಎಲ್ಲರಿಗೂ ನಾವು ಒಳ್ಳೇದನ್ನ ಹಂಚ್ತಾ ಹೋಗಬೇಕು, ಆವಾಗಲೇ ನಮಗೆ ಭಗವಂತ ರಿಟರ್ನ್ ಕೊಡೋದು. ಅವ್ರು ಹೇಳಿದ್ರು, ಸರ್ ಒಂದೇ ಇವನು ಬದುಕೋದೇ ಇಲ್ಲ ಅನ್ಕೊಂತೀರಿ, ಅವ್ನು ಬದುಕ್ಬಿಡ್ತಾನೆ, ಒಂದೊಂದ್ಸರಿ ಇವನು ಸಕ್ಸಸ್ ಆಗ್ತಾನೆ ಅಂತಾನೆ ಅವ್ನು ಸಕ್ಸಸ್ ಆಗಲ್ಲ, ಒಂದೇ ಒಂದು ಕ್ಷಣದಲ್ಲಿ ಜೀವ ಹೊರಟೋಗ್ಬಿಡ್ತದೆ ಅಂತ. ಆಮೇಲೆ ನಾನು ಅಲ್ಲಿಂದ ಬಂದ ಮೇಲೆ ಅವ್ರ ಹಾಸ್ಪಿಟ್ಲು, ನನಗೆ ಅಷ್ಟೊಂದು ಇಂಗ್ಲೀಷ್ ಬರೋದಿಲ್ಲ, ಅವ್ರ ಹಾಸ್ಪಿಟ್ಲದು ಹೆಸರು ತೊಗೊಂಡು ನನ್ನ ಹತ್ರ ಇನ್ನೂ ತುಂಬ ಜನ ಡಾಕ್ಟರ್ಸ್ ಇದ್ದಾರೆ, ಕ್ಲೈಂಟ್ಸ್ ಎಲ್ಲ, ಅವ್ರನ್ನ ಹತ್ರ ನಾನು ಆ ಫೋಟೋ ತರಿಸ್ಬಿಟ್ಟು ಇವ್ರ ಬಗ್ಗೆ ಹೇಳಿ ನನಗೆ ಅಂದೆ. ಅವ್ರು ಹೇಳಿದ್ರು ಮೂವತ್ತು ಸಾವಿರ ಅವ್ರು ಹೇಳಿರೋದು ಕಡಿಮೆ ಸರ್, ಅವ್ರು ತುಂಬ ಲಕ್ಷಗಟ್ಟಲೆ ಆಪ್ರೇಷನ್ ಮಾಡಿದ್ದಾರೆ. ನಮ್ಮ ಬೆಂಗಳೂರಿಗೆ ಆ ಒಂದು ಆರ್ಟ್ರಲ್ಲಿ ಅವರು ಸ್ಪೆಷಲಿಸ್ಟ್, ಒಂದು ಅಂಬಾಸಿಡರ್ ಇದ್ದಾಗೆ, ಒಂದು ಬ್ರ್ಯಾಂಡ್ ಇದ್ದಾಗೆ ಬೆಂಗಳೂರಿಗೆ, ಏನೋ ವೈದ್ಯ ಲೋಕಕ್ಕೆ ಅವರೊಂದು ಬ್ರ್ಯಾಂಡ್ ಇದ್ದಾಗೆ ಅಂತ.
ನನಗೆ ಆಗ ಅನಿಸ್ತು, ನಾನು ಅಲ್ಲೆಲ್ಲ ಬಂದಿದ್ದು ಆದಮೇಲೆ ಅನ್ನಿಸ್ತು. ನೆಕ್ಸ್ಟ್ ನನಗೊಂದು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಮುಂದಿನ ದಿನದಲ್ಲಿ ನಾನು, ಯಾಕೆಂದರೆ ಮೂವತ್ತು ಸಾವಿರ ಅಂದರೆ ನನ್ನ ತಂದೆಗಾಗಿರೋದಂದರೆ ಒಂದೊಂದು ನನ್ನ ತಂದೆಗಾದಾಗ ಉಳ್ಸ್ಕೊಳಕ್ಕಾಗಿಲ್ಲ, ಅವ್ರು ಎಷ್ಟು ಜನ ಪೇರೆಂಟ್ಸ್ನ ಉಳಿಸಿರ್ತಾರೆ ಅಂತ ನನಗೆ ಅವ್ರನ್ನ ಮುಂದೆ ಸರಿ ನೋಡಿದಾಗ ನನಗೆ ಅವ್ರ ಬಗ್ಗೆ ಇನ್ನೂ ತುಂಬ ದೊಡ್ಡ ರೆಸ್ಪೆಕ್ಟ್ ಇರುತ್ತೆ. ಸೊ ಅದಾದಮೇಲೆ ಮತ್ತೆ ಎರಡು ಮೂರು ನರ್ಸಿಂಗ್ ಆಯ್ತು ತೋರಿಸಿದ್ರು, ಮನೆಗೆ ಹೋಗ್ಬೇಕಿತ್ತು, ಟೈಮ್ ಇರಲಿಲ್ಲ. ಇನ್ನೊಂದು ಸರಿ ನಾವು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದಿದ್ದೀನಿ. ಈಗ ಅವ್ರದ್ದೊಂದು ಹೊಸ ಪ್ರಾಜೆಕ್ಟು ಕೊಟ್ಟಿದ್ದಾರೆ, ಮಾಡ್ತಾಯಿದ್ದೀನಿ. ಸೊ ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯ, ವಾಯುವ್ಯದಲ್ಲಿ ಬರಬಾರ್ದು. ಇಲ್ಲಿ ಹಳ್ಳ ಆಯಿತು ಅಂದರೆ ಇದು ವಾಯುವ್ಯ. ವಾಯುವ್ಯ ನಮ್ಮ ದೇಹದಲ್ಲಿ ಬಂದು ಆರ್ಟ್. ಇಲ್ಲಿ ನಾವು ಹೋಲ್ ಮಾಡಿದ್ರೆ ಭೂಮಿನ, ಭಗವಂತ ನಮ್ಮ ದೇಹದಲ್ಲಿ ಆರ್ಟ್ನ ಹೋಲ್ ಮಾಡ್ತಾನೆ, ಓಕೆನಾ. ನೆಕ್ಸ್ಟ್ ನಮಗೆ ಆಗ್ನೇಯ, ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ, ದಕ್ಷಿಣ ಮಧ್ಯಭಾಗ, ದಕ್ಷಿಣ ನೈಋತ್ಯ, ನೈಋತ್ಯ, ಪಶ್ಚಿಮ ನೈಋತ್ಯ, ಪಶ್ಚಿಮ, ಪಶ್ಚಿಮ ವಾಯುವ್ಯ, ವಾಯುವ್ಯ, ಉತ್ತರ ವಾಯುವ್ಯ, ಇಷ್ಟು ಮಾಡಬಾರ್ದು ಅಂತ ಗೊತ್ತಾಯಿತು. ಈಗ ನೆಕ್ಸ್ಟ್ ನಾವು ಎಲ್ಲಿ ಮಾಡ್ಬೋದು ಇಲ್ಲ ಅಂತ ಈಶಾನ್ಯದಲ್ಲಿ ಮಾಡ್ತಾರೆ. ಈಶಾನ್ಯದಲ್ಲಿ ನಮಗೆ ಕಕ್ಕಸ್ ಬರಬಾರ್ದು, ಏನೋ ಫಿಟ್ ಗುಂಡಿ ಬರಬಾರ್ದು, ಓಕೆನಾ. ನೆಕ್ಸ್ಟ್ ನಮಗೆ ಸರ್ ಈಗ ನಮಗೆ ಎಲ್ಲ ಕಡೆನೂ ಬರಬಾರ್ದು ಬರಬಾರ್ದು ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಈಗ ನಾವು ಮಾಡೋದು ಎಲ್ಲಿ? ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಇದು ಯಾವುದೇ ರೋಡ್ ಫೇಸಿಂಗ್ ಇರಲಿ ಸೇಮೇ ಅಪ್ಲೈ ಆಗೋದು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಯಾವುದೇ ರೋಡ್ ಫೇಸಿಂಗ್ ಇರಲಿ, ನಾನು ಏನು ಹೇಳಿದ್ದೀನಿ ಸೇಮ್ ಅಪ್ಲೈ ಆಗ್ತಾ ಇರ್ತದೆ. ಸರ್ ನಮ್ಮದು ಪೂರ್ವ ಅಂತ ಮತ್ತೆ ಕೇಳಬೇಡಿ ಕಮೆಂಟ್ಸಾಗಿ, ಪ್ರತಿಯೊಬ್ಬರಿಗೂ ಇದೇ ಅಪ್ಲೈ ಆಗೋದು, ದಕ್ಷಿಣ ಪಶ್ಚಿಮ ಯಾವುದೇ ಇರಲಿ. ನೆಕ್ಸ್ಟ್ ಎಲ್ಲಿ ಬರಬೇಕು ನಮಗೆ ಅಂತ ತಿಳ್ಕೊಳ್ಳೋಣ. ಈಗ ನಮಗೆ ಫಿಟ್ ಬಂದು ಉತ್ತರ ಮಧ್ಯಭಾಗದಲ್ಲಿ ಮಾಡಬೇಕು. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಫಿಟ್ನ ಯಾರಿಗೂ ಅಷ್ಟೇ ಫೋನಲ್ಲಿ ಎಲ್ಲಿ ಬರಬೇಕು ಅಂತ ಹೇಳಲ್ಲ. ಏನಕ್ಕೆ ಅಂದರೆ ನಮ್ಮ ಮನೆ ಫಸ್ಟ್ ಆಫ್ ಆಲ್ ಸ್ಕ್ವೇರ್ ಇರಬೇಕು. ಇಲ್ಲ ಕೆಲವ್ರು ಏನು ಮಾಡ್ತೀರಾ, ಈ ಪಾರ್ಕಿಂಗ್ ಈ ಥರ ಕಟ್ ಮಾಡ್ಕೊಂಬಿಟ್ಟಿರ್ತೀರ. ಏನಕ್ಕಪ್ಪ ಅಂದರೆ ನನಗೆ ಇದು ಸ್ಕ್ವೇರ್ ಆಗಿದ್ದಾಗ ಈಶಾನ್ಯದಿಂದ ವಾಯುವ್ಯಕ್ಕೆ ನಿಮ್ಮ ಮನೆ ಎಷ್ಟಿದೆ ಅಂತ ನೋಡಬೇಕು. ಪೋರ್ಟಿಕಾ ಬಂದಿದ್ರೆ ಪೋರ್ಟಿಕಾ ಲೆಕ್ಕ ಇಲ್ಲ, ಉತ್ತರಕ್ಕನ ತಗೊಳ್ಳಿ ಪೂರ್ವಕ್ಕನ ತಗೊಳ್ಳಿ, ಪೋರ್ಟಿಕಾ ಬಂದರೆ ಪೋರ್ಟಿಕಾ ಲೆಕ್ಕ ಇಲ್ಲ. ಮತ್ತು ನಮ್ಮ ಸೈಟು ಮೆಜರ್ಮೆಂಟು ಅದು ಬೇಡ. ನನಗೇನು ಗೋಡೆ ಆಚೆ ಪಾರಿಂದ ಗೋಡೆ ಆಚೆ ಪಾರು, ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟಿದೆ ಅಂತ ಲೆಕ್ಕ ಮಾಡಬೇಕು. ಸಪೋಸ್ ಇದು ಮೂವತ್ತಡಿ ಇದೆ ಅಂತ ಇಟ್ಕೊಳ್ಳಿ, ಮನೆ ನಾನು ಹೇಳ್ತಾ ಇರೋದು ಸೈಟ್ ಅಲ್ಲ. ಮೂವತ್ತಡಿಯಲ್ಲಿ ಹದಿನೈದು ಅಡಿಗೆ ಮಾರ್ಕ್ ಮಾಡ್ಕೊಬೇಕು. ಇಲ್ಲಿ ಫಿಟ್ ಬರಬೇಕು ನೋಡಿ, ಈ ಹದಿನೈದು ಅಡಿ ಏನು ಮಾರ್ಕ್ ಬರುತ್ತಲ್ವಾ, ಈ ಕಡೆಗೆ ಒಂದೂವರೆ ಅಡಿ ಹೊಡೆದ್ರೆ ಪೂರ್ವಕ್ಕೆ ಒಂದೂವರೆ ಅಡಿ ಹೊಡೆದ್ರೆ ಹಳ್ಳ, ಪಶ್ಚಿಮಕ್ಕೆ ಒಂದೂವರೆ ಅಡಿ ಬರಬೇಕು ನೋಡಿ. ಈ ಥರ ಇಲ್ಲೇ ಬರಬೇಕು, ಆ ಕಡೆ ಈ ಕಡೆ ಜರಗಾಗಿಲ್ಲ, ಓಕೆನಾ. ನೆಕ್ಸ್ಟ್ ಸರ್ ನಾವು ಇಲ್ಲಿ ಎಲ್ಲಿ ಹೊಡಿಬೋದು ಇಲ್ಲಿಂದ ಅಂತ ನೋಡಿ, ಮನೆ ಪಾಯದಿಂದ ಹಿಡಿದು ನಿಮ್ಮ ಕಾಂಪೌಂಡು, ಕಾಂಪೌಂಡಿಂದ ಆಚೆ ಎಲ್ಲಾನ ಮಾಡ್ಕೊಳ್ಳಿ, ನಮಗೇನು ಅಬ್ಜೆಕ್ಷನ್ ಇಲ್ಲ. ನನ್ನ ನಮ್ಮ ರಿಲೇಟಿವ್ ಅವರೊಬ್ರು ವಾಯುವ್ಯದಲ್ಲಿ ಹೊಡೆದಿದ್ರು, ಸರ್ ಅಪ್ಪ ಇಲ್ಲಿ ನನ್ನ ಬೇಕಾದರು ಅಪ್ಪ ಇಲ್ಲಿ ಹೊಡಿಬಾರ್ದು ಅಂತ ಹೇಳಿದೆ. ಅವ್ರು ಹೇಳಿದ್ರು, ಮಗ ಏನಂತದ ಬಿಡ ನೋಡೋಣ ದೇವರವನೇ ಅಂದರು. ಆದರೆ ನಾನು ಬಂದ ಮೇಲೆ ಅವ್ರಿಗೆ ಏನು ಅನ್ನಿಸ್ತು ಏನೋ, ಇಲ್ಲಿ ವಾಯುವ್ಯದಲ್ಲಿರ್ತಕ್ಕಂಥ ಫಿಟ್ ಫಿಟ್ನ ಮತ್ತೆ ಅವ್ರ ಜಮೀನಲ್ಲೇ ತೋಟದಲ್ಲಿ ಮನೆ ಕಟ್ಟಿದ್ರು, ಕಾಂಪೌಂಡ್ ಮಾಡಿದ್ರು. ಈ ಕಾಂಪೌಂಡಿಂದ ಆಚೆ ವಾಯುವ್ಯದಲ್ಲೇ ಮಾಡಿಸಿದ್ರು. ಅವ್ರು ನಾನು ಕೇಳಲಿಲ್ಲ, ಇಲ್ಲಿಂದ ತಗ್ಸಿದ್ದಾರೆ. ಮತ್ತೆ ಮನೆ ಕಾಂಪೌಂಡ್ ಒಳಗಡೆ ಇದ್ದಿದ್ದನ್ನ ತೆಗ್ಸ್ಬಿಟ್ಟು ಕಾಂಪೌಂಡಿಂದ ಆಚೆ ಅವ್ರ ತೋಟದಲ್ಲಿ ಮನೆ ಕಟ್ಟಿದ್ದಿದ್ದು. ಮನೆಗೆ ಸಪ್ರೇಟ್ ಕಾಂಪೌಂಡ್ ಇತ್ತು, ಕಾಂಪೌಂಡ್ ಆಚೆ ಹಾಕಿದ್ರು. ಹಾರ್ಟ್ ಅಟ್ಯಾಕ್ ಆಗ್ತಿರೋದು. ನಾನು ಯಾರನ್ನು ಕೇಳೋದು, ಏನೂ ಆಗಲ್ಲ ಬಿಡ ಮಗ ಅಂದರು. ಇವಾಗ ನಾನು ಯಾರನ್ನು ಕೇಳಲಿ? ಹಾಗಾಗಿ ಚಾನ್ಸ್ ತೊಗೊಂಬೇಡಿ, ಉತ್ತರ ಮಧ್ಯಭಾಗದಲ್ಲೇ ಬರಬೇಕು. ಸಪೋಸ್ ಕಾಂಪೌಂಡ್ ಅರ್ಗಾನ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ, ಉತ್ತರ ಮಧ್ಯಭಾಗ ನೋಡ್ರಿ, ಇಲ್ಲಿರುತ್ತೆ ನಮಗೆ ಬಾತ್ರೂಮ್ ಪೈಪ್ಲೈನ್ ಎಲ್ಲ. ಇಲ್ಲಿಂದ ಸ್ಟ್ರೈಟ್ ಹಿಂಗೆ ಹೋಗಂಗಿಲ್ಲ, ಉತ್ತರ ಮಧ್ಯಭಾಗ ಬಂದರೆ ಇಲ್ಲಿಂದ ಈ ರೀತಿ ಹೋಗ್ಬೇಕು. ಸರಿ ಸರ್, ನಮಗೆ ಉತ್ತರದಲ್ಲಿ ಜಾಗ ಇಲ್ಲ, ಏನು ಮಾಡೋದು? ನೆಕ್ಸ್ಟು ಉತ್ತರದಿಂದ ದಕ್ಷಿಣಕ್ಕೆ ಮಧ್ಯಭಾಗ ತಗೊಳ್ಳಿ. ಪೋರ್ಟಿಕಲ್ ಲೆಕ್ಕ ಇಲ್ಲ, ಸೈಟ್ಗೆಲ್ಲ ನಾನು ಹೇಳ್ತಾ ಇರೋದು ಮನೆಗೆ ಎಲ್ಲಾದರೂ ಮಾಡ್ಬೋದು. ಏನಪ್ಪ ಅಂದರೆ ಸಂಪ್ಗಿಂತ ಆಳ ಇಳಿಸ್ಬಾರ್ದು, ಈ ರೀತಿ ಮಾಡ್ಕೊಬೋದು. ಇನ್ನು ಕೆಲವರು ಸರ್ ನಮ್ಮದು ದಕ್ಷಿಣ ರೋಡ್ ಫೇಸಿಂಗ್ ಇದೆ, ಈ ಎರಡು ಕಡೆ ನಮಗೆ ಏನು ಮಾಡೋದಕ್ಕೆ ಸ್ಥಳ ಇಲ್ಲ, ಅಥವಾ ನಮಗೆ ಗೌರ್ಮೆಂಟ್ದು ಸ್ಯಾನಿಟ್ರಿ ಇದೆ, ಅದಕ್ಕೆ ಕನೆಕ್ಷನ್ ಮಾಡಬೇಕು ಅಂದಾಗ ಉತ್ತರ ಮತ್ತು ಪೂರ್ವ ಇದ್ದವ್ರು ಇಲ್ಲೇ ಕೊಡಬೇಕು. ಪೂರ್ವ ಮಧ್ಯಭಾಗದಲ್ಲೇ ಪೈಪ್ಲೈನ್ ಆಚೆ ಹೋಗಿ ಗೌರ್ಮೆಂಟ್ದು ಏನು ಪೈಪ್ಲೈನ್ ಇರುತ್ತೆ ಅದಕ್ಕೆ ಅಟ್ಯಾಚ್ ಮಾಡಬೇಕು. ಎಲ್ಲಂದ್ರಲ್ಲೆಲ್ಲ ಆಚೆ ತೊಗೊಂಡೋಗಿಲ್ಲ. ಇಲ್ಲೂ ಅಷ್ಟೇ ಉತ್ತರ ಮಧ್ಯಭಾಗದಿಂದ ಆಚೆ ಹೋಗಿ, ಆಚೆ ಹೋದ್ಮೇಲೆ ಅದು ಯಾವ ಕಡೆ ಬೇಕಾದರೂ ಹೋಗ್ಬೋದು, ಏನೋ ಗೌರ್ಮೆಂಟ್ ಲೈನ್ಗೆ ಕನೆಕ್ಟ್ ಮಾಡಾಗಿದ್ರೆ ಓಕೆನಾ. ನೆಕ್ಸ್ಟ್ ನಮಗೆ ದಕ್ಷಿಣದ ರೋಡ್ ಫೇಸಿಂಗ್ ಇದೆ, ಒಳಗಡೆ ಜಾಗ ಇಲ್ಲ, ಗೌರ್ಮೆಂಟ್ ಪೈಪ್ ಲೈನ್ಗೆ ಕನೆಕ್ಟ್ ಮಾಡಬೇಕು ಅಂದರೆ ನೋಡ್ರಿ ಇಲ್ಲಿಂದನೇ ಆಚೆ ಹಿಂಗೆ ಬರುತ್ತಲ್ವಾ, ಈ ಬರೋ ಅಂಥ ಪೈಪ್ಗೆ ಮೂರು ಲೇಯರ್ ಕಾಪರ್ ವೈರ್ ಸುತ್ತಬೇಕು, ಒಂದ್ರ ಪಕ್ಕ ಒಂದು. ನಾವು ಬೊಗ್ರಿಗೆ ಸುತ್ತೀರಿ, ಚಾಟಿ ಹೆಂಗೆ ಸುತ್ತೀರಿ, ಒಂದು ಲೇಯರ್ ಆದಮೇಲೆ ಇನ್ನೊಂದು ಲೇಯರು, ಅದಾದಮೇಲೆ ಇನ್ನೊಂದು ಲೇಯರು, ಮೂರು ಲೇಯರು ಇದನ್ನ ಸುತ್ತಿದಾಗ ಇದರಿಂದ ಒಳಗಡೆ ಬರೋ ಅಂಥ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ದಕ್ಷಿಣ ಮತ್ತು ಪಶ್ಚಿಮ ರೋಡ್ ಫೇಸಿಂಗ್ ಇರೋರ್ಗೆ ಮಾತ್ರ ನಾನು ಹೇಳ್ತಾ ಇರೋದು, ಉತ್ತರ ಮತ್ತು ಪೂರ್ವ ಇರೋರಿಗೆ ಮಧ್ಯಭಾಗದಲ್ಲೇ ಹೋಗಬೇಕು. ಅದೇ ರೀತಿ ಪಶ್ಚಿಮದ ರೋಡ್ ಫೇಸಿಂಗ್ ಇರೋರು ಅಷ್ಟೇ, ಇಲ್ಲಿ ಆಚೆ ಬಂದಾಗ ಇದ್ರ ಮೇಲೆ ಮೂರು ಲೇಯರು ನಾವು ಕಾಪರ್ ವೈರ್ ಸುತ್ತಿದ್ರೆ ಒಂದು ಹಂತಕ್ಕೆ, ನಾನು ಹೇಳ್ತಾ ಇರೋದು ಪೂರ್ತಿ ಅಂತಲ್ಲ, ಒಂದು ಹಂತಕ್ಕೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ. ನೋಡಿದ್ರಾ, ನಿಮ್ಗೆ ಈಗ ಗೊತ್ತಾಗಿರಬೇಕು ಫಿಟ್ಟು ಎಲ್ಲಿ ಬರಬೇಕು ಎಲ್ಲಿ ಬರಬಾರ್ದು. ಕಾಂಪೌಂಡಿಂದ ಆಚೆ ಆದರೂ ಅಷ್ಟೇ, ನಾವು ಜಮೀನಲ್ಲಿ ದೂರ ತೊಗೊಂಡು ಹೋಗ್ತೀರಿ ಅಂದರೂ ಅಷ್ಟೇ. ನೋಡ್ರಿ ಈಗ ಸಪೋಸ್ ಇಲ್ಲಿದೆ, ಇಲ್ಲೆಲ್ಲೋ ದೂರದ ಹಾಕಿದ್ದೀನಿ ಅಂದರೆ ಮೂರು ವರ್ಷಕ್ಕೆ ಬರ ಬರ ಅಂತ ರಿಸಲ್ಟು ಐದು ವರ್ಷ, ಎರಡು ವರ್ಷ ತಡ ಆಗುತ್ತೆ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಯಾರಿಗೆಲ್ಲ ಈ ವಿಷಯ ಇಷ್ಟ ಆಯಿತು ದಯವಿಟ್ಟು ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿರಿ, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಸುಮಾರು ಜನ ನಂಗೆ ಹೇಳ್ತಾಯಿದ್ರು, ನಿನ್ನೆ ಒಬ್ರು ಯಾರೋ ಮಾಡಿದರು, ಸರ್ ಪ್ರಕಾಶ್ ಅವ್ರು ನಿಮ್ಮ ನಂಬರ್ ಕೊಟ್ಟಿದ್ದು ಅಂತ, ವಿಸಿಟಿಂಗ್ ಬೇಕಿರುತ್ತೆ ಅಂತ. ಹಾಗಾಗಿ ನಿಮ್ಮ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೆಲ್ಲ ಹಾರ್ಟ್ ಪ್ರಾಬ್ಲಮ್ ಆಗಿದ್ದಾರೆ, ನಾನು ಇಷ್ಟು ಹೇಳೋದು ಇಷ್ಟೇ ಸಿಂಪಲ್ಲು, ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಅಲ್ಲಿ ನೋಡಿ ಫಿಟ್ ಇರ್ತದೆ, ಎಲ್ಲಿ ವಾಯುವ್ಯದಲ್ಲಿರುತ್ತೆ, ಆಗ್ನೇಯದಲ್ಲಿರುತ್ತೆ. ಯಾರ ಮನೇಲಿ ಗಂಡು ಮಕ್ಕಳು ಅರ್ಧ ಆಯಸ್ಸಿಗೆ ತೀರೋಗಿರ್ತಾರೆ, ನೈಋತ್ಯದಲ್ಲಿ ಫಿಟ್ ಮಾಡಿರ್ತಾರೆ. ನಾವು ಇನ್ನೊಬ್ರು ನೋಡಿ ಕಲ್ತ್ಬಿಡೋಕು, ನಾವು ಅನ್ಭೋಗ್ಸೋಕೆ ಹೋಗ್ಬಾರ್ದು. ಯಾರ ಮನೆಯಲ್ಲಿ ಪ್ರಾಬ್ಲಮ್ ಇರ್ತದೆ ಅವ್ರು ನೋಡಿ ಕಲ್ತ್ಬಿಟ್ರೆ ನಾವು ಬಚಾವಾಗ್ತೀವಿ. ನಾವು ಹುಷಾರಾಗಲಿಲ್ಲ ಅಂದರೆ ಅದು ನಮ್ಮನೆ ತನಕನೂ ಬರುತ್ತೆ. ಹಾಗಾಗಿ ಯಾರೆಲ್ಲ ಹೊಸ್ದಾಗಿ ಮನೆ ಕಟ್ತಾ ಇದ್ದೀರಾ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾವು ಅವ್ರಿಗೆ ಒಂದು ಒಳ್ಳೆ ವಿಷಯ ಕೊಟ್ಬಿಟ್ರೆ ಅದೇ ನಾವು ಅವ್ರಿಗೆ ತುಂಬ ಹೆಲ್ಪ್ ಮಾಡೋವಂಥದ್ದು.
ಯಾಕೆಂದರೆ ಅವ್ರಿಗೆ ಗೊತ್ತಿರಲ್ಲ, ಇಲ್ಲಿರುತ್ತೆ ರೋಡು, ನಾರ್ತ್ ರೋಡ್ ಇರುತ್ತೆ, ಇಲ್ಲೇ ಆಚೆ ತೊಗೊಂಡ್ಬಿಡ್ತಾರೆ. ಹಾಗಾಗಿ ಯಾರ್ಯಾರು ಮನೆ ಕಟ್ತಾ ಇದ್ದಾರೆ ಅವ್ರಿಗೆಲ್ಲ ಈ ವಿಷಯನ ಶೇರ್ ಮಾಡಿದಾಗ ಅವ್ರಿಗೆ ಒಂದು ಒಳ್ಳೆ ವಿಷಯ ಸಿಗುತ್ತೆ. ಅವ್ರಿಗೆ ಇದು ಈ ಥರ ವಿಷಯ ಇದೆ, ಈ ಥರ ಒಂದು ಕಂಟೆಂಟ್ ಇದೆ ಅಂತಲೇ ಗೊತ್ತಿರಲ್ಲ. ನಾವು ಶೇರ್ ಮಾಡಿದಾಗ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ನಿಮ್ಮ ಮುಂದೆ ಬಂದು ನಿಂತ್ಕೊತೀನಿ. ಈಗ ಹೊರಡ್ತಾ ಇದ್ದೀನಿ. ನಮಸ್ಕಾರ.